ಮೂರ್ತಿಗಳ ಮುಖದಿಂದ ಪುರದಿಗತಿಯಾಗ ಚಾರು ದಿಕ್ಪಾಲಕರ ತೇಜ ಮುಂತಾಗುತ್ತನಿಗೆ. ನಾರಿಯ ಪಿಡಿದೆಯು ಧರೆಗಿಳಿ ಸುರರು ಜಯ ಜಯವೆಂದು ಸ್ತುತಿಗೈದ. ದೇವಿ ಹೇ ಪಾವನ ಚರಿತೆ, ದೇವಿ ಹೇ ಪಾವನ ಚರಿತೆ, ನೀನೇ ಕಾವುದು ಕರುಣದಿ ನಮ್ಮನು ಮಾತಿ. ಭಾವಶುದ್ಧಿಯೋಳೆನ್ನು ಪದವ ಭಾವಶುದ್ಧಿಯೋಳೆನ್ನು ಪದವ ತಾಯಿ ನಾವು ಮುರಿಗೂಡೆವು ಕರುಣಿಸ ದಯವ. ದೇವಿ ಹೇ ಪಾವನ ಚರಿತಿ ಜಯ ಜಯ.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಿಕೆ ದೇವಿ ನಾರಾಯಣಿ ನಮೋಸ್ತುತೆ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.
ಏಳಿ ಹರಿಹರಾದ್ಯರು ತಾಳಿ ಧೈರ್ಯವ ಸುರಪ ಮುಖ್ಯರು ಬೇಡಬಾರದೆ ಬಂದ ಕಷ್ಟವ ಕೇಳಿಕೊಂಬೆ ಏಳಿ
ಮಕ್ಕಳೇ,
ಅಮ್ಮ.
ಏಳಿರಿ, ಎದ್ದೇಳಿರಿ, ಧೈರ್ಯ ತಾಳಿರಿ. ನಿಮ್ಮೆಲ್ಲರ ತೇಜೋಶಕ್ತಿ ನಭೋಮಂಡಲಕ್ಕೆ ಸದಾಗ ನಾರಿಯ ಅಷ್ಟಭುಜೆಯಾಗಿ ನಿಮ್ಮ ಮುಂದೆ ಪ್ರತ್ಯಕ್ಷಳಾಗಿದ್ದೇನೆ. ಬ್ರಹ್ಮ ಸೃಷ್ಟಿಯಲ್ಲಿ ಕೃತಿಯಾಯಿತು ಮಗನೇ.
ಅಮ್ಮ. ಹೌದಮ್ಮ.
ನಾರಾಯಣ ಪಾಲಿಸುವುದಕ್ಕೆ ಅಸಾಧ್ಯವಾಯಿತೆ.
ತಾಯೇ. ಹೌದಮ್ಮ.
ಮಹೇಶ್ವರ ಕಾಲಾಂತರಕ್ಕೆ ಲಯಗೊಳಿಸಲು ಅಸಾಧ್ಯವಾಯಿತೆ. ಇಂದ್ರಾದಿ ಸಮರಸದೆ ಋಷಿ ಮುನಿಗಳೇ, ಏಳಿರಿ, ಎದ್ದೇಳಿರಿ. ಯಾರಿಂದ ಕಷ್ಟ ಬದುಕಿ ಬಂತು ನಿರ್ಭಯತೆಯಿಂದ ಹೇಳಿಕೊಳ್ಳಿರಿ.
ಅಮ್ಮ.
ಮಾತೆಲಾಲಿಸು ಖಳಮಹಿಷ ವಿಧಾತ ನಿತ್ತಿಗ ವರಬಲದಿ
ಹೌದಮ್ಮ.
ಸುರವಾದನೆಲ್ಲವ ದೆಸೆಗೆಡಿಸಿ ನಿರ್ಭೀತಿಯಿಂದ ಮಾತೆಯೇ.
ಅಮ್ಮ, ನಿಂತಲ್ಲಿಂದಲೇ ಎಲ್ಲವನ್ನೂ ತಿಳಿಯಬಲ್ಲಂತಹ ಜ್ಞಾನವಂತಳು ನೀನು.
ನಾರಾಯಣ ಸರಿ.
ಆದರೂ ಮಕ್ಕಳಾದ ನಮ್ಮ ಬಾಯಿಂದಲೇ ಕೇಳಿ ತಿಳಿಯಬೇಕೆಂದು ಮನಸ್ಸಾಯಿತೆ. ನಮ್ಮ ಕಷ್ಟದ ಸ್ಥಿತಿಯನ್ನು ನಾವು ಹೇಳಿಕೊಳ್ಳುತ್ತೇವಮ್ಮ.
ನೀನು ಯಾರಿಂದ?
ಶೋಣಿತಾ ಪಟ್ಟಣದ ಅಧಿಕಾರಿ ಮಾಲಿನಿಯ ಸುತನಾದ ಮಹಿಷನೆನ್ನುವವರು ಅಸುರನು ವಿಧಾತನು ನೀಡಿದಂತಹ ವರವನ್ನು ತನ್ನ ಸ್ವಾರ್ಥಕ್ಕಾಗಿ ಉಪಯೋಗಿಸಿಕೊಂಡ ಪರಿಣಾಮ ಮೂರು ಲೋಕವನ್ನು ಸ್ವಾಧೀನಪಡಿಸಿದ.
ಸರಿ.
ಅನ್ಯಾಯ ಅಧರ್ಮವನ್ನು ಮಾಡುತ್ತಿದ್ದಾನೆ.
ಸರಿ.
ದೇವತೆಗಳಿಗೆ ದಿಕ್ಕು ದೆಸೆ ಇಲ್ಲದಾಗಿದೆ. ಅಂತಹ ಮಹಿಷನನ್ನು ಕೊಲ್ಲುವುದಕ್ಕೆ ಮೂರು ಮೂರ್ತಿಗಳು ನಮಗೆ ಸಾಧ್ಯವಿಲ್ಲ ತಾಯೇ. ಮಹಿಷನ ಬಾಧೆ.
ಸರಸಿದು ಭವನ ಮರದಿ ಸುರರನು ಸೋಲಿಸಿ ನೆರೆ ಬಂದಿಂದಲೇ ನೆರೆ ಮನೆ ಖಳನಾಗದಿ.
ಹರಿಹರ ಬ್ರಹ್ಮ ಇಂದ್ರಾದಿ ಸುಮನಸರೇ, ದುರುಳ ಮಹಿಷನಿಂದ ನಿಮಗೆಲ್ಲರಿಗೂ ಬಾಧೆಯಾಯಿತೆ. ವಿಧಾತನ ವರೆಯಿಂದ ಕಂಪಿದನೆಯೇ, ದೊರೆಯ ಧರ್ಮ ನಾಶವಾಯಿತೆ, ಸ್ವರ್ಗಕ್ಕೆ ಚ್ಯುತಿಯಾಯಿತೆ. ಹೆದರಬೇಡಿ, ಬೆದರಬೇಡಿ. ಅಂತ ದುರುಳ ಮಹಿಷನನ್ನು ಬೋಧಿಸಿ ಬರುತ್ತೇನೆ.
ಶಂಕದುರ್ಗಾದಿಗಳಿದ್ದಾರೆ.
ಚಕ್ಕದುರ್ಗಾದಿಗಳು
ಶಂಕಿಸರಿದರೆಯನ್ನು ಪರವಿನೆಂದು ಕಿಂಗಿರನನ್ನು ಪ್ರೇಮಾದಿ
ಹುಟ್ಟಿಗಾಡುವರನ್ನು ದುರುಳ ಮಹಿಷನೊಂದಿಗೆ ಶಂಕಾಸುರ, ದುರ್ಗಾಸುರ, ಚಾಮರಾಸುರ ಮುಂತಾದ ದುಷ್ಟರೊಡಗೊಂಡಿದ್ದಾನೆಯೇ.
ಆ ಆ
ಅಂತ ದಾನವರನ್ನು ನಾನು ಸರಿ ಮಾಡಿದ್ದು ಬರ್ತೇನೆ.
ಜಯ ಜಯ
ಜನರು ಜಯ ಜಯವೆಂದು
ಜಯ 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 ಜಯ
ಜಯ ಜಯವೆಂದು ಸಕಲರು ಮಣಿಯರಾಗಿ
ಜಯ
ವಿಶ್ವಕರ್ಮನು ಘನದರದಿ ಶೋಭಿಸುವ ಭೂಷಣ ವಸನ ಅರ್ಪಿಸಲು ಜಯ ಜಯವೆಂದು ಸಕಲರು
ಜಯ
ಜಯ ಜಯ ಜಯ ಜಯ ಜಯ ಜಯ.
ಜಯ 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 ಜಯ. ಮೂರು ಮೂರ್ತಿಗಳಾದ ನಮ್ಮ ಮುಖದಿಂದ ಹೊರಟ ತೇಜಸ್ಸು, ಹಾಗೆ ದಿಕ್ಪಾಲಕರ ಮುಖದಿಂದ ಹೊರಟ ತೇಜಸ್ಸು ನಭವನ್ನು ಸೇರಿ ಅಲ್ಲಿ ಒಂದಾಯಿತು. ಆ ಕ್ಷಣವೇ ಆ ತೇಜಸ್ಸು ಸ್ತ್ರೀ ರೂಪವನ್ನು ಧರಿಸಿ ಅಮ್ಮ ಧರೆಗಿಳಿಯುವಾಗ ನಿರಾಭರಣ ಸುಂದರಿಯಾಗಿದ್ರು. ಅಂತಹ ಅಮ್ಮನಿಗೆ ಬೇಕಾದ ವಸನ, ಭೂಷಣ, ಚಿನ್ನಾಭರಣ ಎಲ್ಲವನ್ನು ವಿಶ್ವಕರ್ಮರು ಕೊಟ್ಟು ಕಳಿಸಿರುತ್ತಾರೆ. ಸುರ ನಾರಿಯರೆಲ್ಲ ಸೇರಿ ಬೇಕಾದ ರೀತಿಯಲ್ಲಿ ವಿಧ ವಿಧವಾಗಿ ಮಹಾಮಾತೆಯನ್ನು ಶೃಂಗರಿಸಿ ಆಗಿದೆ. ನಮ್ಮ ಮಾತಿನಂತೆ ಮಹಿಷಾಸುರನಲ್ಲಿ ಹೋರಾಟಕ್ಕೆಂದು ಅಮ್ಮ ಹೊರಟು ನಿಂತಿದ್ದಾರೆ. ಹೋರಾಡುವಲ್ಲಿ ಅಮ್ಮನಿಗೆ ಆಯುಧದ ಅಗತ್ಯವಿದೆಯೇ? ಒಂದು ಮಾತಿಂದ ರಾಕ್ಷಸರನ್ನು ಕೊಲ್ಲಬಹುದು. ಆದರೂ ನಮ್ಮ ಕೈಯಲ್ಲಿರುವ ಆಯುಧಗಳಿಗೊಂದು ಬೆಲೆ ಬರಬೇಕಾದ್ರೆ ಅದು ತಾಯಿಯ ಕೈ ಸೇರಿದ್ರೆ ಚಂದವಲ್ಲವೇ?
ಕಾಣಿಕೆಯ ರೂಪವಾಗಿ ನಮ್ಮ ನಮ್ಮ ಆಯುಧಗಳನ್ನು ಮಾತೆಗೆ ಅರ್ಪಿಸೋಣ.
ವನಜನಾಭನು ಕರದ ಚಕ್ರವಾಗ
ಅಮ್ಮ, ಮಹಿಷನ ವಧೆಗಾಗಿ ಇದೋ ಸುದರ್ಶನ ಸ್ವೀಕರಿಸಿ.
ತ್ರಿನಯನಾಗ ತ್ರಿಶೂಲವನು ಸಗಾಗ.
ಅಮ್ಮ, ಮಹಿಷನ ವಧೆಗಾಗಿ ಈ ತ್ರಿಶೂಲವನ್ನು
ಕನಕ ಗರ್ಭನು ಬ್ರಹ್ಮದಂಡವನಿತು.
ಅಮ್ಮ, ಮಹಿಷವಧೆಗಾಗಿ ಇದು ಬ್ರಹ್ಮದಂಡವನ್ನೆತ್ತಿದ್ದೇನೆ.
ಸುರಪ ಮುಖ್ಯರು ಶಕ್ರಾಯುಧವಾಗ.
ಮಹಿಷನ ವಧೆಗಾಗಿ ವಜ್ರಾಯುಧ ಸ್ವೀಕರಿಸಿದ್ದಾರೆ.
ಶ್ರೀದೇವಿ ಪದತಲ ಕಲ್ಪಿಸಲು ಜಯ ಜಯವೆಂದು ಸಕಲರು ಜಯ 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 ಜಯ. ಜಯ ಜಯ.
ನಾವೆಲ್ಲರೂ ನೀಡಿದಂತಹ ಆಯುಧಗಳನ್ನು ಅಷ್ಟಭುಜಗಳಲ್ಲಿ ಧರಿಸಿಕೊಂಡು ಸಕಲ ಸಿದ್ಧತೆಯೊಂದಿಗೆ ಮಹಿಷಾಸುರನಲ್ಲಿ ಹೋರಾಟಕ್ಕೆಂದು ಅಮ್ಮ ಹೊರಟಾಗಿದೆ. ಹೋಗುವಾಗ ತಾಯಿಯು ಕಾಲ್ನಡಿಗೆಯಿಂದ ಹೋಗಬಾರದು ಎಂಬ ಉದ್ದೇಶದಿಂದ ತಾಯಿಗೆ ವಾಹನವಾಗಿ ಮೃಗರಾಜನಾಗಿ ನಾನೇ ಬರುತ್ತೇನೆ ಎಂದು ಪರ್ವತರಾಜ ಹೇಳಿದ್ದಾನೆ. ಅಮ್ಮ ಹೊರಟಾಗಿದೆ. ಮೃಗರಾಜ ಎಲ್ಲಿದ್ದಾನೆ, ಎಲ್ಲಿದ್ದಾನೆ? ಅದೋ ಅದೋ ಬರ್ತಾ ಇದ್ದಾನೆ ಮೃಗರಾಜ.
ಸಿಂಹವಾಹಿನಿಯಾಗಿ
ಇಂದ್ರಾದಿ ಸುಮನಸರೇ, ದುರುಳ ಮಹಿಷನ ವಧೆಗಾಗಿ ನೀವು ಕೊಟ್ಟಂತ ಆಯುಧವನ್ನು ಅಷ್ಟಭುಜದೊಳಕರಿಸಿಕೊಂಡಂತಾಯಿತು. ನಿಮ್ಮೆಲ್ಲರ ಜಯಘೋಷದ ಮುಂದೆ ದುರುಳ ಮಹಿಷನ ವಧೆಗಾಗಿ ಸಿಂಹ ವಾಹಿನಿ ಆಗ್ತಾನೆ, ಸಿಂಹ ವಾಹಿನಿ ಆಗ್ತಾನೆ, ಸಿಂಹ ವಾಹಿನಿ ಆಗ್ತಾನೆ.